ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸಮಿತಿಯ ಪದ್ಮಶ್ರೀ ಮಂದಕೃಷ್ಣ ಅಣ್ಣನವರ ಆದೇಶದಂತೆ ಹಾಗೂ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೂರಿವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಚಲೋ ಕೊಪ್ಪಳ ಜಿಲ್ಲೆಯಿಂದ ಸುಭಾಷ್ ಕನಕಗಿರಿ ರಾಜ್ಯ ಕಾರ್ಯದರ್ಶಿ ಹಾಗೂ ಗಂಗಣ್ಣ ಸಿದ್ದಾಪುರ್ ಜಿಲ್ಲಾಧ್ಯಕ್ಷರು ಇವರ ಸಮ್ಮುಖದಲ್ಲಿ ಸಾವಿರಾರು ಜನರೊಂದಿಗೆ ಬೆಳಗಾವಿ ಚಲೋ ಹಾಗೂ ಸಂಪೂರ್ಣ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮತ್ತು ಮಾದಿಗರಿಗೆ ಮೋಸ ಮಾಡುತ್ತಿರುವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಮರಣಾಂತ ಉಪವಾಸ ಸತ್ಯಾಗ್ರಹ. ಈ ಸಂದರ್ಭದಲ್ಲಿ ಕೆ ಸುಭಾಷ್ ಕನಕಗಿರಿ ರಾಜ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಸಿದ್ದಾಪುರ್ ಹಾಗೂ ಶಿವಣ್ಣ ಇಳಿಗನೂರ್ ಕಾರಟಗಿ ತಾಲೂಕು ಅಧ್ಯಕ್ಷರು ಹಾಗೂ ಮಹದೇವ್ ಬಡಗೇರ್ ಗಂಗಾವತಿ ತಾಲೂಕು ಅಧ್ಯಕ್ಷರು ಹಾಗೂ ಯಮನೂರ್ ದೊಡ್ಡಮನಿ ಗಂಗಾವತಿ ತಾಲೂಕು ಕಾರ್ಯದರ್ಶಿ.
ಜೈ ಮಾದಿಗ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆ ವತಿಯಿಂದ ಇವತ್ತು 17ನೇ ತಾರೀಕಿಗೆ ಇವತ್ತು ನಮ್ಮ ರಾಜ್ಯ ನಾಯಕರು ಆದೇಶ ಮಾಡಿದ್ದಾರೆ. ನರಸಪ್ಪ ದಂಡೋರ ಇವತ್ತು ಬೆಳಗಾವಿ 17ನೇ ತಾರೀಕಿಗೆ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯಿಂದ 7 ತಾಲೂಕಿನ ಎಲ್ಲ ನನ್ನ ಮಾದಿಗ ದಂಡೋರ ಸಂಘಟನೆ ವತಿಯಿಂದ ಮತ್ತು ಈ ಮತ್ತೆ ನನ್ನ ಮಾದಿಗ ಸಮುದಾಯ ಕಡೆಯಿಂದ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಳಗಾವಿಯಲ್ಲಿ ಸೇರಿಕೊಂಡು ಈ ಸರ್ಕಾರ ಇವತ್ತು ಈ ಸರ್ಕಾರ ಬರೀ ನಾಟಕ ಮಾಡ್ತೈತೆ, ಮಾದಿಗರ ತಾಳ್ಮೆನ ಪರೀಕ್ಷೆ ಮಾಡ್ತೈತೆ. ಇವತ್ತು ಹಲವಾರು ಹೋರಾಟಗಳನ್ನು ಮಾಡ್ಕೊಂತ ಬಂದರೂ ಕೂಡ ಮಾದಿಗ ದಂಡೋರ MRPS ಇವತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಅವರ ಆದೇಶದಂತೆ ಮತ್ತು ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕಾನೂನು ಚೌಕಟ್ಟಿನಲ್ಲಿ ಇವತ್ತು ಹೋರಾಟಗಳನ್ನು ಮಾಡಿ ಸರ್ಕಾರದ ಒಂದು ಒಂದು ನಯ ಪೈಸೆ ನಷ್ಟ ಇಲ್ಲದಂತೆ ಹೋರಾಟಗಳನ್ನು ಮಾಡಿ ಆ ಮಾದಿಗರಂದರೆ ಮಾತು ಕೊಟ್ಟರೆ ತಪ್ಪಲಾರ್ದಂಥ ಒಂದು ಸಮುದಾಯ ಅಂದರೆ ಅದು ಮಾದಿಗ ಸಮುದಾಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಬಟ್ಟು ನಾವು ಯಾವ ಸಮುದಾಯದಲ್ಲಿ ಎಲ್ಲರಿಗೂ ಯಾರಿಗೂ ಬೇಸರಾಗಿಲ್ಲ. ಇವತ್ತು ನಾವು ನ್ಯಾಯಬದ್ಧವಾಗಿ ನ್ಯಾಯನ ಕೇಳ್ತಾ ಇದ್ದೀವಿ. ಇವತ್ತು ಸರ್ಕಾರ ಬರೀ ಹಿಂಗೆ ನೆಪಗಳು ಹೇಳ್ಕೊಂತ ಹೊಂಟೈತಿ. ಈ ಸರ್ಕಾರ ಮತ್ತಿಂಗೆ ಮಾದಿಗರ ತಾಳ್ಮೆ ಇಲ್ಲಿಗೆ ಗೋಡೆನ ಬಂದೋಗೈತಿ ಸರ್ಕಂದು ಸರ್ಕಂದು. ಮುಂದಿನ ದಿನಮಾನಗಳಲ್ಲಿ ಮತ್ತು ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕಡೆಯಿಂದ ನಾವು ಒಂದು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಯಾಕಂತ ಕೇಳು, ಒಂದು ನಾವು ನ್ಯಾಯಬದ್ಧವಾಗಿ ಹೋರಾಟಗಳನ್ನು ಮೂಲ ಹೇಳಿಕೆ ಅಂತಂದ್ರೆ ಇವತ್ತು ಈ ಸರ್ಕಾರ ಧೂಳಿಪಟ ಮಾಡಿ ಈ ಮುಂದಿನ ದಿನಗಳಲ್ಲಿ ಅದು ನಮಗೆ ಯಾವ ಇವತ್ತು ಸರ್ಕಾರ ನಮಗೆ ಬೆನ್ನೆಲುಬಾಗಿರ್ತೈತೆ, ಆ ಸರ್ಕಾರಕ್ಕೆ ನಾವು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕಡೆಯಿಂದ ನಾವು ಒಂದು ಅವರಿಗೆ ಬದ್ಧವಾಗಿರ್ತೀವಿ. ನಮಗೆ ಯಾವ ಸರ್ಕಾರ ನಮಗೆ ನ್ಯಾಯ ಕೊಡ್ತೈತೆ ಆ ಸರ್ಕಾರದ ಜೊತೆಗೆ ನಾವು ಇರ್ತೀವಂತ ಹೇಳುತ್ತಾ ಮತ್ತು ನನ್ನ ಎಲ್ಲ ನನ್ನ ಪದಾಧಿಕಾರಿಗಳು ಆಗಿರ್ತಕ್ಕಂಥ ಆಮೇಲೆ ನಮ್ಮ ಶಿವಣ್ಣ ಕಾಟಿ ತಾಲೂಕು ಅಧ್ಯಕ್ಷರು ಮತ್ತು ಯಮನೂರು ದೊಡ್ಡಮನಿ ಇವತ್ತು ಗಂಗೋ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮತ್ತು ಕಾರಟಗಿ ಗಂಗಾವತಿ ತಾಲೂಕು ಅಧ್ಯಕ್ಷರು ಮಹಾದೇವ ಬಡಿಗೇರ್ ಇವತ್ತು ಎಲ್ಲರೂ ಇವತ್ತು ಸೇರಿಕೊಂಡು ಎಲ್ಲ ನನ್ನ ಮಾದಿಗ ದಂಡೋರ ಸಮಿತಿ ಕಡೆಯಿಂದ ಮತ್ತು ನನ್ನ 7 ತಾಲೂಕು ಮಾದಿಗ ದಂಡೋರ ಸಂಘಟನೆಯವರು ಇವತ್ತು ಸರ್ಕಾರಕ್ಕೆ ಒಂದು ನಮ್ಮನ್ನ ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಅಂದ್ರೆ ಆ ಪಾಠ ಕಲ್ಸನಂತ ಮತ್ತೊಂದು ಬೇರೆ ನಮ್ಮ ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಅಂದ್ರೆ ಇವತ್ತು ಎರಡನೇ ಅಂಬೇಡ್ಕರ್ ಅಂದ್ರೆ ತೆಲಂಗಾಣ, ಆಂಧ್ರ ಇವತ್ತು ಆ ಕಡೆ ಭಾಗದಲ್ಲಿ ಇವತ್ತು ಮಂದಕೃಷ್ಣ ಅಂದ್ರೆ ಇನ್ನು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಕರ್ನಾಟಕದಲ್ಲಿ ಸ್ವಲ್ಪ ಕಮ್ಮಿ ಐತಿ. ಅಲ್ಲಿ ಸನ್ಮಾನ್ಯ ಮಂದಕೃಷ್ಣ ಅಂದ್ರೆ ಆ ಭಾಗದಲ್ಲಿ ಎರಡನೇ ಅಂಬೇಡ್ಕರ್ ಅಂದ್ರೆ ಕೂಡ ತಪ್ಪಾಗಲಾರ್ದಂತ ಮಾತಂತ ಅಲ್ಲಿ ನನ್ನ ಮಾದಿಗ ಪ್ರತಿಯೊಂದು ಮನೆಗಳಲ್ಲಿ ಮಂದಕೃಷ್ಣ ಅಂತ ವ್ಯಕ್ತಿ ಹುಟ್ಟಬೇಕಂತ ನನ್ನ ಮಾದಿಗ ದಂಡೋರ ಮತ್ತು ನನ್ನ ಇವತ್ತು ನಮ್ಮ ಬಗ್ಗೆ ಇವತ್ತು ಮಾದಿಗರ ಒಂದು ನ್ಯಾಯಬದ್ಧವಾಗಿ ಮಾಧ್ಯಮದವರಿಗೆ ಅರ್ಥ ಆಗ್ತೈತಿ. ಇವತ್ತು ನಮ್ಮ ಅಣ್ಣವ್ರು ಹೇಳಿದಂಗ ರಾಜಕೀಯ ಇವತ್ತು ಬಹಳ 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 ನಾಟಕ ಮಾಡ್ತೈತಿ. ನ್ಯಾಯಬದ್ಧವಾಗಿ ಒಂದು ನ್ಯಾಯ ಕೇಳ್ತೀವಿ. ಇವತ್ತು ಉದ್ಯೋಗ ಕುತ್ಕೊಂಡಾರ, ಆ ಉದ್ಯೋಗಗಳನ್ನ ಕೊಟ್ಟಂದ್ರೆ ಎಂತ ಬಡಪಾಯಿಗಳು ಇವತ್ತು ಅದನ್ನು ಮತ್ತೆ ನಾವು ಸಂಖ್ಯೆಯಲ್ಲಿ ಇವತ್ತು ಯಾವ ಸಂಖ್ಯೆ ಹೆಚ್ಚಿಗೆ ಐತೆ ಆ ಸಂಖ್ಯೆಯಲ್ಲಿ ಒಂದು ಧೂಳಿಪಟ ಮಾಡ್ತೀವಿ ಅಂದ್ರೆ ಮತ್ತೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಪೋಟ್ ಇರ್ತೈತೆ ಅಂತ ಹೇಳಿದ್ವಿ. ಮತ್ತೆ DK Shivakumar ಯಾಕಂತ ಕೇಳಿ ನಾವು ಇವತ್ತು ನಾವು ಹೆಚ್ಚಿನ ಹೋರಾಟಗಳು ಮಾಡಿ ಮತ್ತೆ ಮಾದಿಗರ ಜೀವ ದುಡ್ಡಾದವರಿಗೆ ಇವತ್ತು ಹೋರಾಟ ಇದೀವಿ ಹೇಳಿದೀವಿ. ದುಡ್ಡಾದವರಿಗೆ ಇವತ್ತು ನಾವು ಸರಿಸಮಾನ ಪಾಲ್ ಕೊಡ್ಬೇಕಂತ ಸರ್ಕಾರಕ್ಕೆ ಹೇಳಿ ಮತ್ತೆ ಇವತ್ತು ನಮ್ಮ ದಂಡೋರ ಈ ರಾಜ್ಯ.
ಒಂದು ಹಂತಕ್ಕೆ ತಂದಿದ್ದಾರೆ. ಆದರೂ ಅವರು ವೈಯಕ್ತಿಕ, ತಮ್ಮ ವೈಯಕ್ತಿಕಕ್ಕಲ್ಲ, ಈ ಜಾತಿ ಸಲುವಾಗಿ ಸಾಕಷ್ಟು ಕಷ್ಟ ಬಿಡ್ತಾನೇ ಇದ್ದಾರೆ. ಈ ಸರ್ಕಾರ 35 ವರ್ಷದ ಹೋರಾಟ ಮಾಡಿದಾಗ ಈ ಸರ್ಕಾರ ಕಣ್ತೆರೆದು ಜಾತಿಗೆ ಅನುಗುಣವಾಗಿ ಕೊಟ್ಟಿವಂತ ಹೇಳಿದ್ದಾರೆ. ಇವತ್ತು ನಮ್ಮ ಮಂದಕೃಷ್ಣ ಮಾದಿಗ ಅವರ ವಾದ ಏನು ಗೊತ್ತಾ? ಇವತ್ತು ಬ್ಲ್ಯಾಕ್ ಲಾಕ್ ಉದ್ಯೋಗ ಏನೇ ಸಾಕಷ್ಟಿದ್ದಾವೆ ಈ ಸರ್ಕಾರದಲ್ಲಿ. ಈ ಸರ್ಕಾರದಲ್ಲಿ ಬ್ಲ್ಯಾಕ್ ಲಾಕ್ ಉದ್ಯೋಗವನ್ನು ಸರಿಯಾದ ಮಾರ್ಗದಿಂದ ಜಾತಿ ಅನುಗುಣವಾಗಿ ಏನು ವರ್ಗೀಕರಣ ಮಾಡಿದಿರಿ ಅದನ್ನು ಪೂರ್ಣವಾಗಿ ಕೊಡಂತ ನಮ್ಮ ಒಂದು ವಾದ. ಆ ವಾದಕ್ಕೆ ಈ ಸರ್ಕಾರ ಕಣ್ಣು ತೆರಿತಾ ಇಲ್ಲ. ಕಣ್ಣು ತೆರಿತಾ ಇಲ್ಲ ಅಂತಂದ್ರೆ ನಮ್ದು ಇರೋದೊಂದೇ ಗುರಿ, ನಮ್ಮ ಹೋರಾಟ. ಅದಕ್ಕಾಗಿ 17ನೇ ತಾರೀಕು ಏನು ಈ ಬೆಳಗಾವಿ ಅಧಿವೇಶನಕ್ಕೆ ನಮ್ಮ ಕರ್ನಾಟಕದಿಂದ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ರಾಜ್ಯ ಅಧ್ಯಕ್ಷ ಮಂದಕೃಷ್ಣ ಮಾದಿಗ ಆದೇಶದಂತೆ ಮತ್ತು ರಾಜ್ಯ ಅಧ್ಯಕ್ಷರ ಆದೇಶದಂತೆ ನಾವೆಲ್ಲರೂ ಕೊಪ್ಪಳ ಜಿಲ್ಲೆಯಿಂದ ಅನೇಕ ಜನ ಬೆಳಗಾವಿಗೆ ಹೋಗಕ ಇದ್ದೀವಿ. ಆಮೇಲೆ ಇವತ್ತು ನಮ್ಮ ಕಷ್ಟನ ಇಲ್ಲಿರ್ತಕ್ಕಂಥ ಮಾಧ್ಯಮದವರು ಅರ್ಥ ಮಾಡ್ಕೊಂಡಿರೋ ಹೊರತು ಈ ರಾಜಕೀಯ ನಾಯಕರು ಅರ್ಥ ಮಾಡ್ಕೊಂಡಿಲ್ಲ.
ಸ್ವಾಮಿ, ಓಟ್ ಹಾಕೋದ್ಮೇಲೆ ನಾವು ನಿಮ್ಮ ಕೆಲಸ ಮಾಡ್ತೀವಿ, ನಮ್ಮ ಕೆಲಸ ಮಾಡ್ತೀವಿ ಅಂತಾರೆ ಸ್ವಾಮಿ. ಓಟ್ ಹಾಕಿ ಗೆಲ್ಲಿಸಿದ ಮೇಲೆ ಮಾದಿಗರನ್ನು ಕಡೆಗಣಿಸ್ತಾ ಇದ್ದಾರೆ ಈ ರಾಜಕೀಯ ಮಧ್ಯೆಯಲ್ಲಿ. ಅದಕ್ಕಾಗಿ ದಯವಿಟ್ಟು ನಾವು ಯಾರ ಪಾಲು ಕೇಳ್ತಾ ಇಲ್ಲ, ಜಾತಿ ಅನುಗುಣವಾಗಿ ನಮ್ಮ ಪಾಲು ನಮ್ಗೆ ಕೊಡು ಅಂತ ಹೇಳಿದರೆ ಈ ಸರ್ಕಾರಕ್ಕೆ ಬಹಳ ನೋವು. ಅದಕ್ಕಾಗಿ ಮುಂದಿನ ದಿನದಲ್ಲಿ ಸರಿಯಾದ ಮಾರ್ಗದಿಂದ ಇವತ್ತೇನು ಬ್ಲ್ಯಾಕ್ಲಾಗ್ ಹುದ್ದೆಗೆ ಏನು ಬಿಟ್ಟಿದಾರಲ್ಲ, ಅದನ್ನು ಸರಿಯಾದ ಮಾರ್ಗದಿಂದ ಆ ಜಾತಿ ಅನುಗುಣವಾಗಿ ಮುಟ್ಟಿಸಲಿಲ್ಲ ಅಂತಂದರೆ ಮುಂದಿನ ಏನು ಪರಿಣಾಮ ಸೊಲ ಇರಗಲ್ಲ ಅಂತೇಳಿ ಈ ಪತ್ರಿಕಾ ಭವನದಲ್ಲಿ ನಾನು ಹೇಳಿಕೆ ಕೊಡೋಕ್ಕೆ ಇಷ್ಟಪಡ್ತಿದ್ದೀನಿ. ಆಮೇಲೆ ನಾವೆಲ್ಲರೂ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿ ಸಾಕಷ್ಟು ಜನ, ಕೊಪ್ಪಳ 5 ತಾಲೂಕಿನ ಜನ ನಾವು ಬೆಳಗಾವಿಗೆ ಹೋಗ್ತೀವಿ ಅಂತೇಳಿ.